The wind today is wild. I'm on a long journey, and this water situation is really on my mind. It's been days, and they haven't gotten any water. Everywhere I look, it's the same story.
You can really feel the desperation, but I'm still holding on to a glimmer of hope.
I'm just really hoping for some heavy rain soon to quench this thirst.
ಯವ್ವ, ಎಷ್ಟು ಚಂದದಳ. ಓಯ್ ಏ, ಏ ನಿನ್ನ ಹೆಸರೇನು? ಓಯ್ ಕಲಿ, ನೀನು ನಗೋದು ಪೋಸ್ ಕೊಟ್ಟಂಗಾತಲ್ಲೇವ. ನಾ ಕ್ಯಾಮ್ರಾ ತೆಗಿಯೋಕ. ಓಯ್ ಕಲಿ, ನಿನ್ನ ಹೆಸರೇನು? ಏ, ನಿನ್ನ ಹೆಸರೇನು? ನಿನ್ನ ಹೆಸರೇನು? ಓ, ಫೋಟೋದಾಗ ಬಂದಿ ನೀ, ಫೋಟೋದಾಗ ಬಂದಿ. ಆಕಿಗೂ ಎದ್ದು ನಿಂತು. ಓ ಪಾಪ, ಇವರು ಕಬ್ಬಿನ್ಯಾರು ನೋಡ್ರಿ, ಇವರು ಕಬ್ಬು ಕಡಿಯೋರು. ಏನಿದು ಪೋಸ್ ಕೊಟ್ಟಂಗ ಆಗ್ತದೆ ಇಲ್ಲಿ. ನೀ ಅಮ್ಮ, ಅವ್ರ ಅಮ್ಮನ. ಹಾಂ, ಅಮ್ಮ ಮೊಮ್ಮಕ್ಕಳ ಪ್ರೀತಿ ನೋಡಿ ಎಷ್ಟು ಚಂದ ಐತೆ ನೋಡಿ. ಮಂಕಣಿ ಗ್ರಾಮದಿ ನೆಲಸಿ. ನೀವು ಏನ್ರಿ ಇವ್ರು? ಹ್ಞೂ, ನೀವು ಆಡೋದು ಮತ್ತೆ ಸಿಕ್ಲಾಕಿ ಅಲ್ಲ.
ಸಾಕು ಬಿಡು ಈಗ. ಸಾಕೀಗ ಸಾಕ. ಹಾ, ಮಕ್ಕೋ ಇಲ್ಲ.
ಏ, ನಮ್ಮ ಮನೆಗೆ ಬಾರೋ.
ಮಕ್ಕೋ ನೀನು.
ಏ, ನಮ್ಮ ಮನೆಗೆ.
ಮಕ್ಕೋ ಮಕ್ಕೋ.
ಮಕ್ಕೋ ಈಗ.
ಸೀದಾ ಮಕ್ಕೋ ಅಪ್ಪು, ಹಂಗ್ ಮಾಡಂಗಿಲ್ಲ. ಅದ ಅಪ್ಪಾಜಿ ಮ್ಯಾಲ ಮಕ್ಕೋ, ಸೀದಾ ಮಕ್ಕೋ.
ಹೊರಗೆ ಹೋಗಿದ್ದೀನಿ ನೋಡು ಈಗ.
ಊರು ಹೊಂಟ್ರೇನ್ರಿ? ಊರಿಗೆ ಹೊಂಟ್ರೇನ? ಹ್ಞೂ.
ಇಲ್ಲಿ ನೋಡ್ರಿ, ಅಜ್ಜಿ ಮತ್ತು ಮೊಮ್ಮಗಳ ಒಂದು ಒಡನಾಟ ನೋಡ್ರಿ, ಎಷ್ಟು ಚಂದ ಐತಿ. ದಯವಿಟ್ಟು ನಾನು ಒಂದು ಈಗಿನ ಒಂದು ಯುವಕರಿಗೆ, ಸೊಸೆಂದಿರಿಗೆ, ಹೆಣ್ಣು ಮಕ್ಕಳಿಗೆ ಏನು ವಿನಂತಿ ಮಾಡ್ಕೊತೀನಿ ಅಂತಂದ್ರೆ, ಮನೆಯಲ್ಲಿ ಹಿರಿಯರು ಇದ್ರೆ ಅವ್ರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ರಿ.
ಅಮ್ಮ ಮೊಮ್ಮಗಳ ಪ್ರೀತಿ ನೋಡಿ ಎಷ್ಟು ಚಂದ ಐತಿ ನೋಡ್ದ. ಮನ್ಯಾಗ ಹಿರಿಯರು ಇರ್ಬೇಕ್ರಿ, ಚಂದ ಇರ್ತೈತಿ ಮನಿ. ಅಲ್ರಿ? ಹಿರಿಯರು ಇರೋ ಮನಿ ಚಂದ, ಮಕ್ಳು ಜೋಪಾನ ಆಕಾವು.
ಹೊಸದಾಗಿ ಮದುವೆಯಾಗಿ ಹೋದಂಥ ಸೊಸೆಂದಿರು ಎಂದೂ ಅತ್ತೆ ಮಾವಂದಿರಿಗೆ ಎಂದೂ ಮನೆ ಬಿಟ್ಟು ಹೋಗುವಂತೆ ಅಥವಾ ಕಿರುಕುಳ ಕೊಡೋದಾಗ್ಲಿ ಮಾಡಬೇಡ್ರಿ. ಹೆಚ್ಚಾನ್ ಹೆಚ್ಚು ನಮ್ಮ ಹಳ್ಳಿ ಕಡೆ ಅಂತೂ ಮಾಡೋಂಗಿಲ್ಲ ರೀ, ಆದರೂ ಒಂದೊಂದು ಕಡೆ ಮಾಡ್ತಾರೆ. ಈಗ ಉದಾಹರಣೆಗಾಗಿ ಮೊನ್ನೆ ಏನಾಯ್ತಂತಂದ್ರೆ, ಈಗ ನೋಡ್ರಿ, ಮಕ್ಕಳು ಮನೆಯಲ್ಲಿ ಹಿರಿಯರಿದ್ರೆ ಆ ಮನೆಯಲ್ಲಿರುವಂಥ ಮಕ್ಕಳ ಒಂದು ಆ್ಯಕ್ಟಿವಿಟಿನೇ ಬೇರೆ ಇರ್ತೈತಿ, ಅವರ ಒಂದು ಮನೋಸ್ಥೈರ್ಯನೇ ಬೇರೆ ಇರ್ತೈತಿ, ಬುದ್ಧಿ ಮಟ್ಟನೇ ಹೆಚ್ಚು ಇರ್ತೈತಿ, ಅಲ್ಲಿ ನೈತಿಕತೆ ಹೆಚ್ಚಿರ್ತೈತಿ ಅನ್ನೋದು ನಾನು ನಮ್ಮ ಒಂದು ತುಂಬ ನೋಡ್ತೀನಿ ರೀ ನಾನು.
ಆಕಿಗೆ ಆಟ ಬೇಕಾಕಿ ಒಟ್ಟ ನೋಡ್ದ. ನಿಮ್ಗಿದ್ರ ಬಳ ಆಡ್ತೀನಿ. ನೀ ಕೆಲಸ ಇಲ್ಲ ಬಗಸಿಲ್ವಾ ಇಬ್ರಿಗೂ? ಹಾ, ನಮ್ಮ ಕೆಲಸ.
ಈಗ ಉದಾಹರಣೆಗೆ ನಮ್ಮ ಶಾಲೆ ಮಕ್ಕಳಲ್ಲಿ ತುಂಬ ವ್ಯತ್ಯಾಸಗಳನ್ನು ಕಾಣ್ತೀನಿ ನಾನು. ಮನೆಯಲ್ಲಿ ಹಿರಿಯರು ಇರುವಂಥ ಮಕ್ಕಳ ಒಂದು ನಡೆ ನುಡಿ ತುಂಬ ವ್ಯತ್ಯಾಸ ಇರ್ತೈತಿ, ತುಂಬ ನಯ ವಿನಯದಿಂದ ಇರ್ತಾರೆ ಅವ್ರ ಮಕ್ಕಳು.
ಒಟ್ಟಾಕಿ ಕೆಲಸ ಬೇಕು.
ಮನೆಯಲ್ಲಿ ಹಿರಿಯರು ಇಲ್ಲಾರ್ದಂಥ ಮಕ್ಕಳು ತುಂಬ ಮಿಸ್ಬಿಹೇವ್ ಮಾಡೋದನ್ನು ನಾನು ನೋಡ್ತೀನಿ. ಎಲ್ಲೋ ಒಬ್ಬೊಬ್ಬರು ಪಾಲಕರು ಎಲ್ಲ ಪ್ರೀತಿಯನ್ನು ತೋರಿಸಿ ಎಲ್ಲ ಅಜ್ಜ ಅಜ್ಜಿ ಇರೋ
ಮಾಡ್ದ
ಸಾಕೀಗ.
ಥರನ ಇವ್ರಿಗೆ ಬುದ್ಧಿವಾದ ಹೇಳಿ ಮಾಡ್ತಾರೆ.
ಹುಡುಗನ ಹುಡುಗ ಇದ್ದಂಗ ಐತಿ.
ಆದ್ರೆ ಒಬ್ಬೊಬ್ಬರು ಪಾಲಕರು ಮನೆಯಲ್ಲಿ ಹಿರಿಯರು ಇಲ್ಲಾರ್ದಂಥ ಮಕ್ಕಳು ತುಂಬ ಅಡ್ಡದಾರಿ ಹಿಡಿದಂಥ
ಹುಡುಗ ಏನ್ರಿ?
ಹುಡುಗಾನಿ ಹುಡುಗಿ ಇನ್ನ
ಒಂದು ಸಿಚುವೇಶನ್. ಉದಾಹರಣೆಯಾಗಿ
ಹುಡುಗಾರಿ ಹುಡುಗಾರಿ.
ನನ್ನದೇ ಹಣ ಸಾವಿರಾರು ಗಟ್ಟಲೆ ತೊಗೊಂಡ ಒಂದು ಮಗು, ಮನೇಲಿ ಪಾಲಕರು ಹೇಳಾಕ್ತಾ ಇರಲಿಲ್ಲ, ಕೇಳಿದ್ರೆ ನನಗೆ
ಹಾ, ಅದಕ್ಕ ಬೆರಿಕೆ ಐತಿ ಅದು ಹುಡುಗದು.
ಮೊಕ್ಕ ಸಾಕ, ನೀ ಆಟ ಆಡ್ತೀನಿ, ಮಮ್ಮಿ ಕೈ ಹಿಡ್ಕೊತ.
ಬೈದ್ರು ಅವರು, ನೀವು ನೋಡ್ಕೋಬೇಕಾಗಿತ್ತು ಹಣ, ನಾವೇನು ಮಾಡೋಕ್ಕಾಕೈತೆ ಅಂತ.
ಹಾ,
ಈ ಥರ ಉಪದ್ಯಾಪಿ ಹಿಂಗಿರ್ತಾರೆ. ದಯವಿಟ್ಟು ಅದೇ ಒಂದಿಷ್ಟು ಮನೆಯಲ್ಲಿ ಅಜ್ಜ ಅಮ್ಮನ ಕೈಯಲ್ಲಿ ಬೆಳೆದಂಥ ಮಕ್ಕಳಲ್ಲಿ ತುಂಬ ನಯ ವಿನಯ, ತುಂಬ ಅಂದರೆ ತುಂಬ ಅವರಲ್ಲಿರುವಂಥ ಗುಣ ಒಂದೆರಡು ಅಕ್ಷರ ಕಡಿಮೆ ಇರ್ಬೋದು ಅವ್ರ ಹತ್ರ,
ಆತ್ ಬಿಡು. ಇಂಥ ಒಂದ್ ಎರಡು ಹುಡುಗರು ಇದ್ರೆ ಟೈಮ್ ಪಾಸ್ ತಾನಾಕೈತಿ ನೋಡೋದು ಬಸ್ನ್ಯಾಗ.
ಆದ್ರೆ ಅವರಲ್ಲಿಂಥ ಗುಣ ಐತಲ್ರಿ, ಪ್ರೀತಿ ತೋರಿಸೋದಾಗಿರಲಿ, ಒಂದು ವಿನಯ ತೋರಿಸೋದಾಗಿರಲಿ, ಹಿರಿಯರಿಗೆ ರೆಸ್ಪೆಕ್ಟ್ ಕೊಡೋದಾಗಿರಲಿ, ನಮ್ಮ ಶಾಲೆಯಲ್ಲಿ ನಾವು ಗಮನಿಸ್ತಿರ್ತೀವಲ್ಲ.
ಹ್ಮ್. ಅಕ್ಕಾರ ನೀ.
ನಾವು ಒಂದ್ಸರಿ ಸರ್ವೆ ಮಾಡಿದೆ ಅವ್ರಿಗೆ, ಯಾರ್ಯಾರ ಮನೆಯಲ್ಲಿ ಅಮ್ಮ ಅಜ್ಜಿ ಅದಾರ, ಒಂದು ಹೆಚ್ಚು ಕಡಿಮೆ ಒಂದು ಏಳೆಂಟು ಮಕ್ಕಳ ಮನೆಯಲ್ಲಿ ಹಿರಿಯರು ಇರೋದು ನನಗೆ ಕಂಡು ಬಂತು. ಆದ್ರೆ ಆ ಮಕ್ಕಳ ಒಂದು ಒಡನಾಟ ಐತಲ್ರಿ, ತುಂಬ ಡಿಫ್ರೆಂಟ್. ಅದಕ್ಕೆ ದಯವಿಟ್ಟು ನಾ ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ಮನೆಯಲ್ಲಿ ಹಿರಿಯರನ್ನು ಕಾಪಾಡ್ಕೋರಿ. ಡೆಸ್ಪೇರ್ ಆದವರು, ಮೊನ್ನೆ ಒಬ್ಬರು ಹಿರಿಯರು ಎಲ್ಲೇ ಅವರು ನಮ್ಮ ಬೀಳಗಿ ತಾಲೂಕಿನವರು ಒಬ್ರು ಬಸ್ಸಿನೊಳಗೆ ಅಳ್ಕೋತ ಕುಂತಿದ್ರು ಅವರು. ಸೊಸಿ ಮಗ 15 ದಿವಸದಿಂದ ಊಟ ಕೊಡ್ಲಾರ್ದ ಅವ್ರಿಗೆ ತೊಂದರೆ ಕೊಟ್ಟರು.
M mode.
ಅವರು ಒಂದು ಏನೋ ಒಂದು ಶಟ್ಕೊಂಡು 2 ಕೂಲಿ ಹೊಲ ಐತೆ ಅವ್ರದ್ದು, ಶಟ್ಕೊಂಡು ನಾ ಹೋಗ್ತೇನಂತಂದ್ರೆ ಮಗನರ ತಡಿಲಿಲ್ಲ, ಸೊಸಿನರ ತಡಿಲಿಲ್ಲ ಅವ್ರಿಗೆ, ಬೇಡ ಹೋಗಾಕಂತೇಳಿ.
AUX mode.
ಉಲ್ಟಾ ಅವ್ರು ಏನು ಮಾಡಿದ್ರಂತಂದ್ರೆ, ಅವ್ರಿಗೊಂದು ದೋತ್ರ ಅಂಗಿ ಇತ್ತು, ಬಂದು ಆಟೋದಾಗಿಟ್ಟು ಹೋದ್ರಂತ ಅವ್ರು.
Bluetooth mode.
ಅದನ್ನ ಹೇಳಿದ್ರು ಅವರು, ನಾ ಶಟ್ಕೊಂಡು ಹೊರಗೆ ಬಂದ್ರೆ ನನ್ನ ಮಗನೂ ತಡಿಲಿಲ್ಲ, ನನ್ನ ಸೊಸಿನೂ ತಡಿಲಿಲ್ಲ ಅಂತೇಳಿ.
Here. Play by USB drive.
ಕೊನೆಗೆ ಅವರು ಸಹೋದರಿ ಮನೆಗೆ ಹೋಗಿದ್ರು ಅವರು. ಆದ್ರೆ ನಾನು ಪೊಲೀಸರಲ್ಲಿ ವಿಚಾರ ಮಾಡಿದಾಗ ಅಲ್ಲಿ ಒಂದು ನಂಬರ್ ಕೊಟ್ಟರು ಅವರು, ಎಲ್ಡರ್ಸ್ಗೆ ಸಹಾಯ ಮಾಡುವ ಸಹಾಯವಾಣಿ ಅಂತ. ಆದರೆ ನಾನು ಇನ್ನೊಂದು ಸರಿ ಅವ್ರಿಗೆ ಭೇಟಿ ಆಗುವಂಥ ವಿಚಾರ ಐತಿ, ಭೇಟಿ ಆಗಲ್ಲ. ಹಿಂಗೆ ತುಂಬ ಐತಿ. ದಯವಿಟ್ಟು ಹಿರಿಯರಿಗೆ ಗೌರವ ಕೊಡುವಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳೀಲಿ. ಇನ್ನೊಂದು ಕಡೆ ನೋಡಿದ್ರೆ ಮೊನ್ನೆ ನಮ್ಮ ಶಾಲೆಯಲ್ಲಿ ಸ್ವತಃ ಅಕ್ಕನಿಗೆ ತಮ್ಮ ರೊಕ್ಕ ಕೊಡುವಂತ ಎದೆ ಮೇಲೆ ಕುಂತು ಬರೆದಂಥ ಸಂದರ್ಭ ನೋಡಿದ್ವಿ ನಮ್ಮ ಶಾಲೆಯೊಳಗೆ.
ಕಾಡ್ ಮಸ್ತ್ ಕಾಡ್ ಕಾಡ
ಹಿರಿಯರನ್ನ ಕರೆದು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥ ವಿಚಾರ ಮಾಡಿದ್ವಿ ನಾನು, ಅವ್ರ ತಮ್ಮ ನೀ ಹೇಳು ಅಂತ.
ಕಾಡ एक बार काಡ.
ಇಂಥವು ಎರಡು ಮೂರು ಕೇಸ್ ನೋಡ್ತೀವಿ ನಾವು. ದಯವಿಟ್ಟು ಮನೆಯಲ್ಲಿ ಹಿರಿಯರು ಇರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರೆ ತುಂಬ ತ್ರಾಸಾಗ್ತಾವ್ರಿ ಮಕ್ಕಳು ಏನ್ರಿ. ಇದು ಕಲ್ಲಾಪುರ ಗ್ರಾಮ ರೀ. ಇಲ್ಲಿ ನಮ್ಮ ತಂದೆಯವರ ಹೊಲ ಮನೆ, ಇಲ್ಲಿ ನಾವು ಮುಲ್ಲಾನರಲ್ರಿ. ಇದು ನಮ್ಮ ಮಸೀದಿ ರೀ. ನಮ್ಮ ಇವರು ಚಿಕ್ಕಮ್ಮಾರ ಖಾಲಾರಿ ಇವರು. ಒಟ್ಟೆ ನಾಲ್ಕು ಮನೆತನದವ್ರು ಅದಾರ ಇಲ್ಲಿ.
ಎಲ್ಲ.
ಅವ್ರಿಗೆ ಈಗ ಸ್ವಲ್ಪ ನಾವು ಇಲ್ಲಿ ಮಸೀದಿ ಚಾಕ್ರಿನೂ ಮಾಡಬೇಕು. ನಾಲ್ಕು ಮನೆತನದವರು ವರ್ಷಕ್ಕೆ ಒಬ್ಬೊಬ್ಬರಿಗೆ ಪಾಳಿ ಬರ್ತೈತಿ. ಈ ವರ್ಷ ನಮ್ಮದೇ ಪಾಳಿ ಐತಿ. ಹೀಗಾಗಿ ಇಲ್ಲಿ ಮಸೀದಿದು ಎಲ್ಲ ಚಾಕ್ರಿ ನಾವೇ ಮಾಡ್ಬೇಕಾಕೈತಿ. ಈಗ ನಾವು ಇಲ್ಲಿ ಇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ಚಿಕ್ಕಮ್ಮಾರೇ ಎಲ್ಲ ನೋಡ್ಕೊತಾರೆ ರೀ. ಆಮೇಲೆ ಇಲ್ಲಿ ಅಂತ ಹೊಲ, ಅದು 2 ಎಕರೆ ಹೊಲ, ಎಲ್ಲ ಅಣ್ಣ ತಮ್ಮರಿಗೆ 2-2 ಎಕರೆ ಥರ 8 ಎಕರೆ ಐತ್ರಿ ಒಟ್ಟು. ನಾಲ್ಕು ಮಂದಿ ಕಾಕಾಗಳು. ನಮ್ಮ ತಂದೆಯವರು ದೊಡ್ಡವರು ರೀ, ತೀರ್ಕೊಂಡ್ರು ನಮ್ಮ ತಂದೆಯವರು.
अस्सलाम वालेकुम।
ಇನ್ನು ಇವರು ಚಾಚಾರಿ, ನಮ್ಮ ಚಾಚಾರ ಅಂದ್ರೆ ನಾಲ್ಕು ಅಜ್ಜಾರ ಬೇರೆ ಬೇರೆ ರೀ, ನಾಲ್ಕು ಅಜ್ಜಾರ ಮಕ್ಕಳು ಇವರು.
जरा फूला डाल जरा फूला लाई हूँ। वो जरा वो परसों पेरे सो 8,000 रुपये देना उनको, पेरे सो हरगे सो बेड ಹಾಕಿದ್ದು ಎಲ್ಲ ಸೇರಿ ಪುಸ್ತಕ
ನಮ್ಮ ಅಜ್ಜಾರ ಬೇರೆ, ಇವ್ರ ಅಜ್ಜಾರ ಬೇರೆ, ಹಿಂಗೆ. ನಮ್ದು ಇಲ್ಲಿ ಒಂದು ಹುಣಸಿ ಗಿಡನೂ ಐತಿ, ಒಂದು ಮನೆ ಜಾಗಾನೂ ಐತಿ, ಪ್ಲಾಟೂ ಐತಿ. ನಮ್ಮ ತಮ್ಮ ಬರೋವರೆಗೂ ನಾನು ಇದನ್ನ ಮೊಹರಂ ಒಂದು ಜವಾಬ್ದಾರಿ ತೊಗೊಂಡಿನಿ.
नहीं, पेरी पानी नहीं फरान लिए कौन भी 8 दिन लो चूहे खा जा रहे थे।
ಎಲ್ಲ ನಮ್ಮ ಕಾಕಾರು, ನಮ್ಮ ಭಯ್ಯಾರು ನಿಂತು ಮಾಡ್ತಾರೆ ರೀ ಮೊಹರಂದೊಳಗೆ. ಹೆಚ್ಚಾನ್ ಹೆಚ್ಚು ನಮ್ಮ ಹಿಂದೂ ಸಹೋದರರು ಬಾಂಧವರು ಎಲ್ಲರೂ ಸೇರಿ ನಮ್ಮ ಮೊಹರಂ ಮಾಡ್ತಾರೆ ಈ ಊರಿನೊಳಗೆ.
क्या करना दाने बोल को गई हूँ, बोल को ये अम्बले ये नमूने ये तो इसे क्या करना, इसे ले कौन भी ले।
ತುಂಬ ಅಂದ್ರೆ ತುಂಬ ಚಂದ ಆಗ್ತೈತಿ. ಇದೇ ರೀ ನಮ್ದು ಹುಣಸಿ ಗಿಡ ರೀ ಇದು.
हाँ
ಎಲ್ಲ ಹುಣಸಿಕಾಯಿ ಆಗ್ಯಾವು.
हाँ
ಎಷ್ಟಾಗ್ಯಾವ ನೋಡ್ಬೇಕು ಈ ಸರಿ. ಅದು ಹರಿಯಾಕ ಸರಿಯಾಗಿಲ್ಲ, ಹಿಂಗಾಗಿ ಬಿಟ್ಟಿವಿ ಅದನ್ನು.
बोल खाला तू भी। हाँ हाँ
ಈಗ ಸ್ವಲ್ಪ ದೇವರಿಗೆ ದರ್ಶನ ಮಾಡಿಕೊಂಡು ಮಸೀದಿ ಒಳಗೆ ಹೋಗಿ ಸಂತ ಮಾಡಿ ಹೂವು ಹಾಕಿ ಹೊಳ್ಳಿ ಅಲ್ಲೇ ಸ್ವಲ್ಪ ನೀರು ಹಾಸೋಳಗೆ, ಈ ಊರಿನೊಳಗೆ ನೀರು ಹಾಸಾಕ ಕೆನಳ್ಳಿ ಕಾವಲಿ ನೀರು ಬರ್ತಾವ್ರಿ.
ओ तू भी शानी में भी कहीं को होता वो चाब मजा लगता भी उनको भी बाद में बरसे बरस दियो कर ठहरना क्या भी वही भी वही कि नहीं हाँ नहीं ले जाएंगे ये बार नहीं हुआ मुझे।
ಹಿಂಗಾಗಿ ಯಾರು ಅಂದ್ರೆ ನೀರು ಹಾಸಕ್ಕೆ ಒಲ್ಲೆ ಅಂತಾರೆ ರೀ ಇಲ್ಲಿ. ನಾವು ಬೇರೆ ಊರಲ್ಲಿ ಇರೋದ್ರಿಂದ ನಮ್ಗೆ ಯಾರೂ ಜನ ಪರಿಚಯ ಇಲ್ಲ. ಇದು ನಮ್ಮ ಮಸೀದಿ ರೀ. ನಮ್ಮ ಚಿಗವ್ರು ಇವರು.
सुखिया का तो क्या कब सूखते वो?
ಇವರೇ ನಮ್ಮ ಸ್ವಲ್ಪ ನಾವು ಇರೋ ಮಠ ನೋಡ್ಕೊಂತಾರೆ ರೀ ಎಲ್ಲ.
हाँ सुकून ले नहीं कच्चे फाड़े जाने क्या, कच्चे फाड़े जाने आता क्या, कच्चे फाड़े जाने आता क्या पूरे नहीं आता, कच्चे फाड़ ले पूरे
वो क्या करती कचरे आपको खराब करना करती है पैसा होता होगा
है नहीं
थोड़े बनाता देखा है।
है नहीं।
हाँ।
जाते हमारे आदम के करेंगे, तेरे बेटे के करे तो अच्छा होता।
हाँ।
तेरे बेटा होता था।
बड़ा मामा बुला खाना नहीं।
कौन सा मामा? भैया होता नहीं।
कौन? मामू लगा था क्या नहीं?
भैया होता।
भैया होता कर बोली नहीं कितने बार।
देखा।
मामू मामू को दीवानी तो।
आदम मामू होता, आदम।
हाँ।
आदम, आदम को मामू कहना। कहीं जो है।
भैया कौन है? मैं बड़े मी नहीं, बड़ी मी का बेटा क्या होता?
भैया।
ಹುಚ್ಚಿದ್ದಂಗೆ ಐತಿ ನೋಡಿ ಇದು. ಹುಚ್ಚು ಹುಚ್ಚು ಪ್ಯಾಲಿ.
ಒಟ್ಟಿ ಸಾರ್ ಕರಾಂಚಿ.
ಅದಂತಿ ನಾನು.
शादी कोई
नानी का इज्जत लगा, नानी नाना बहुत नाम कमाई है गाँव में। हाँ।
उसमें चिल्लर लगा वो।
हमारा अम्मा उन्होंने इन्हों अत्ते जने भाना बाना है नहीं, गंजी पी को नाम कमाई उन्होंने, उनके बच्चे नवासे हमी, नामा कमाना हमी। की माँ?
तुम्हारा दादा क्या है, मास्टर की जोड़ू। 1000 रुपये वरदक्षिणे लगी मगरुषे ना। उन तेल भाई सल्ला खान दे। इमाम हुसैन नाना कैसो।
ಓಚ್, ಓಚ್.
तेल नहीं सल्ला खा का थू कही मैं।
ಹೋಯ್. ನೀವೆಲ್ಲ ಅಕ್ಕ ತಂಗಿ, ಅವರು ಎಂಟು ಮಂದಿ, ನೀವು ಎಂಟು ಮಂದಿ, ಒಂದು ವಯಸ್ಸೊಳಗೆ ಹೆಂಗೆ ಹೆಸರು ತಂದ್ರಿ ನೀವು?
ಅಯ್ಯೋ.
ಒಬ್ಬರ ಬೆರಳು ಮಾಡಿ ತೋರಿಸಿದ್ರ ನಿಮ್ಗೆ?
ಇಲ್ವಾ, ಯವ್ವ.
ಮತ್ತೆ ಅವ್ರ ಮೊಮ್ಮಕ್ಕಳು, ಅವ್ರ ಮಕ್ಕಳು ನಾವು ಹೆಂಗಿರ್ಬೇಕು ನಾವು?
ಚುಡಿಯಾಂಗ ಐತೆ ಹುಡುಗ ಬುರ್ರ ಬುರ್ರ.
ಮತ್ತೆ?
ಬಾಬಾನು.
ಎಂದೂ ಹೆಸರು ಕೆಡಿಸ್ಕೊಂಡಿಲ್ಲ ನೀವು.
ಹೇಗಮ್ಮ? ಹ್ಯಾಂಗೈತಿ ಮರ್ದಂಗ छोड़ गए भी नहीं.
ಅದ ಎಂಟು ಮಂದಿ ಜೀವನ ನಡೆಸಿದ್ರು ನೋಡ್ಬೇ ನೀವು. ಆಚೆ ಕಡೆ ನಾಲ್ಕು ಮಂದಿ ಕುಂಟಿರ್ಲಿ, ಕುಡ್ಡಿರ್ಲಿ, ಕುಡುಕಿರ್ಲಿ. ನಾನು ಯಾರಿಗಾರ ಯಾರು ಅಂತಾರಲ್ಲ, ಯಾರ ಏನ್ರ ಪರ್ಸು ಕ್ಯಾವ್ಯಾ ಏಕ್ಲೇ ತಾಕರ್ಲಿ ಐತೆ ಅಮ್ಮಿ. ಯಾರೋ ಒಬ್ರು ನಮ್ಮ ಕ್ಯಾಕಿ ಏಕ ನಾಮ್ ರಖೆ ಅವ್ನು ಹಮ್ನ ಏನೋ ಒಂದು ಹೆಸರಿಟ್ರು ಅವರು. ನೀವು ನಾಲ್ಗಿ ಬಿಡ್ದು ಮಾತಾಡಂತ ಹೇಳಿದೆ ನಾ ಅವ್ರಿಗೆ. ಆಶಾಡಿದ್ರು ಅವರು, ಏ ಗಂಡುಗಳು ಇರ್ಲಿಕ್ಕ ನಡಿತೈತೆ ಹಂಗ ಹಿಂಗ ಅಂತಂದು. ನಮ್ಮ ಖಾನ್ದಾನದೊಳಗೆ ಕುಡ್ರು ಜೋಡಿ ಕುಂಟ್ರು ಜೋಡಿ ಬಾಳೆ ಮಾಡಿ ನಮ್ಮ ಚಿಗವ್ಗಳು, ನಮ್ಮ ದೊಡ್ಡವುಗಳು, ನಮ್ಮ ಅವ್ವಾರು ಮುದುಕರಾಗ್ಯಾರ. ಇನ್ನಾದ್ರೂ ಗಂಡ ಹೆಂಡತಿ ಗಂಡ ಹೆಂಡತಿನ ಅದಾರ ಅವರು. ನಮ್ಮ ಖಾನ್ದಾನದೊಳಗೆ ಗಂಡ ಸತ್ತದ್ದು ಗೊತ್ತಿಲ್ಲ, ಗಂಡ ಬಿಟ್ಟಿದ್ದು ಗೊತ್ತಿಲ್ಲ.
ಎಲ್ಲ ಕೂಡಿ ಅದಾರ.
ಎಲ್ಲಾರು ಕೂಡಿ ಅದಾರ. ಮುದುಕ್ರು ಮುದುಕ್ರು ಆದ್ರೂ ಸಹಿತ ಜೋಡಿ ಜೋಡಿ ಅಡ್ಡಾಡ್ತಾರ. ಎಲ್ಲರಿಗೆ ಹಲ್ ಬಿದ್ದಾವು, ಎಲ್ಲರಿಗೆ ಕಣ್ ಕಾಣುದಿಲ್ಲ, ಆದ್ರೂ ಜೋಡಿಲಿ ಅಡ್ಡಾಡ್ತಾರ ಅಂತ ಹೇಳಿನ. ಕುಂಟ್ರು ಜೋಡಿ, ಕುಡ್ರು ಜೋಡಿ, ಹಾ, ಹುಚ್ಚರ ಜೋಡಿ, ಹುಚ್ಚರ ಜೋಡಿ.
ಇದು ಜೊಲ್ ಪ್ರಸಾದ.
ಹಾ, ಅದೇ ಹೌದು, ಹೌದಿಲ್ಲ? ಮತ್ತ ಅವ ಈಗ ಜೊಲ್ಲು ಬೀಳುದಂದ್ರೆ ಏನ್ ಇರ್ತದ? ಮತ್ತ ಹುಚ್ಚೋದಿಲ್ಲ?
ಅಲ್ಲ.
ಹುಚ್ಚರ ಜೋಡಿ.
ಹುಚ್ಚರ ಜೋಡಿ ಬಾಳೆ.
ಮತ್ತ ರಹಮತ್ ಖಾಲನ್ ಗಂಡ ನೋಡಿದ್ರ ಕುಂಟ.
ಅಯ್ಯೋ, ಆನ್ಗಾಲು.
ಅದು. ಆನೆಗಾಲ. ಹಾ.
ಈಗ ಅವನ ನೋಡು, ಮಕ್ಳು ಹೆಂಗ್ ನೌಕರಿ ಮಾಡಕತ್ತಾರ.
ಅದೇ ಹೇಳ್ತೀನಿ ನಾನು, ಅಂತ ಖಾನ್ದಾನ ಅಂತ ಹೇಳಿ ನಾನು.
ಮತ್ತೆ?
ನಾವು ಪ್ಯೂರ್ ಖಾನ್ದಾನದ ಮಂದಿ. ನೀವು ಯಾರ ಬಗ್ಗೆ ನೀವು ಏನೋ ಮಾತಾಡ ಅಂದ್ರೆ ಅದು ಕೊಡ್ತೋಳದು ಇತ್ತ, ಅದು ಒಂದು ಕನ್ಯೆ ಕೊಡ್ತೋಳದು ಹೆಂಗೆ ಹೆಂಗ್ರಿ ಮತ್ತೆ ನಿಮ್ಮ ಮನೆತನದ ಹೆಣ್ಮಕ್ಳು ನಡ್ಕೊಂತಾರಿಲ್ಲ ಹಂಗೆ ಹಿಂಗೆ ಅಂದ್ರೆ ಅವ್ರು.
ಹೇಳಕ್ಕಲ್ಲ ಎದಕ್ಕೂ.
ಭಾಳ ದೊಡ್ಡ ಮನೆತನ ಐತಿ ನಮ್ದು. ಮತ್ತ ಒಂದ್ಸರಿ ಮದ್ವೆ ಆಗಿ ಬಂದ್ರ.
ಪೀರ್ಜಾದಿ ಮನೆತನ ಅಂದ್ರೆ ಸಾಮಾನ್ಯ ಅಲ್ಲ.
ಅವ್ರ ಹೆಸರು ನಾವು ತಂದ್ವಿ.
ಅದೇ ಅಂತಾರ ಮನ್ತನದಾರ ನಾವು. ನಮ್ಮ ಮನ್ತನದ ಬೇಕಾದ ಹೆಣ್ಮಕ್ಳನ್ನ ಕರ್ಕೋರಿ ನೀವು, ಗಂಜಿ ಕುಡಿದ್ರ ಬಾಳೆ ಮಾಡ್ತಾರ ಅಂತ ಹೇಳಿದೆ. ಮತ್ತೆ ಈಗ ನಮ್ಮ ಜುಲೇಖ, ನಮ್ಮ ಯಮನೂರ್ ಜುಲೇಖ, ಯಮನೂರ್ ಖಾಲಂದ್ ಎಷ್ಟು ನೋಡಿದಿಲ್ಲ ತ್ರಾಸ, ಕುಡುಕ ಗಂಡ, ಎಂತಾರ ಜೋಡಗ ಅವ್ರು ಬಾಳೆ ಮಾಡಿದ್ಲು.
ಎದೆ ಮೇಲೆ ಕುಂತು ಚೂರಿ ತೋರಿಸಿದ್ದ.
ಚೂರಿ ತೋರಿಸಿದ್ರು. ನಮ್ಮ ಅವ್ವನ್ ನೋಡಿದ್ರೆ ಮಲ್ತಾಯಿ ಮಲತ್ತಿ.
ಅಯ್ಯ, ಬೆಳಗ್ಗೆ ಬೆಳತಾನೆ ಓಡಿ ಬಂದ್ರೆ, ಕೂಳ್ ಹಾಕೊಂಡು ಓಡಿ ಬಂದ್ರೆ, ಓಡು ಬೇಡ, ಓಡು ಬೇಡ ಅಂತ ಅಂದು ಗುಬ್ಬಿಲಾಟ ಹಿಡ್ಕೊಂಡ್ ಬಂದ ಬಂಡು ಹೊಂಟಿರ್ತಾರ. ನಂದು ಒಬ್ಬಾಕಿ ಲಗ್ನ ಇದ್ರ ಫಸ್ಟ್ ನಿಮ್ಮ ಒಂದು ಲಗ್ನ ಆತು.
ಅದ ಮನಿಗೆ ಹೋದ್ಕೊಳ್ಳ ಚೂರಿ ತೋರಿಸಿದ್ದಂತಲ್ಲ.
ನಾನು ಸೇವೆ ಹರಿಯೋ ಹೊಟ್ಟಿನ.
ಏನಂತಂದ್ಲಕ್ಕಿ ನಮ್ಮ ಅವ್ಗ?
ತೂ ತೂ ಕೂಳ್ ಬಾಯ್ ತುನಿಗೆ ಆತೈತಿ. ಕೂಳ್ ಬಾಯ್.
ಅಲ್ವೇ, ಸಂಜೆ ಅನ್ನೋದ್ರೊಳಗೆ ಏನ್ ಚೂರಿ ತೋರಿಸಿದ್ಲ ಆಕಿ ನಮ್ಮ ಅವ್ವಾಗ? ಸಂಜೆ ಅನ್ನೋದ್ರೊಳಗೆ ಚಾಕು ತೋರಿಸಿದ್ದಂತಲ್ಲ, ಸಂಧ್ಯಾಗಿಂದ ಹಾಸಿ.
ಏನೇನೋ ಮಾಡಿದ್ಲ.
ಇಲ್ಲ ಇಲ್ಲ, ಅದು ಇದು ತೋರಿಸಿದ್ಲಂತ.
ಕುಕ್ಮ ಕುಕ್ಮ ಹಚ್ಕೊಂಡು ಅರ್ಬಿ ಕಟ್ಕೊಂಡ್ ಬೇಕಂತ ಬಡ್ದಾರ ಅನ್ನೋದು.
ಬಡದಾರ ಅನ್ನೋದು ಅಲ್ಲ, ಆಕಿ ನಮ್ಮವ್ವ ಹೊಲದಾಗಿಂದ ಬಂದು ಬರು ಪುರ್ಸತ್ಕಿಲ್ದ ಆ ಸಂಧ್ಯಾಗಿಂದ ಇದನ್ನ ತೋರಿಸ್ಲಂತ ಕುಡ್ಗೋಲ.
ಮತ್ತೆ ಹೆದರಿ ಬಂದ್ಬಿಟ್ರ.
ಹಾ, ಹೆದರಿ ಆಕಿ ನಾನಿ ಅಮ್ಮ ನಡ್ಕೊಂತ ಹೊಳ್ಳಿ ಯಂಗೋಲ್ ಬಂದಿಟ್ಟ.
ಹೌದು, ಮತ್ತೆ ಹೆಸರು ಕೆಡ್ಸಿದ್ರು ಇಕ್ಕಟ್ಟೆ, ಓಡಿಲ್ಲ ಓಡಿಲ್ಲ ಅಂತ ಹೇಳಿ. ಓಡಿ ಹೋಗಿಲ್ಲಕಿ. ನೀವು ಇಂಥದ್ ಮನೆ ಕೊಡ್ತೀರಿ ನೀವು. ನೀವು ಚಲೋ ಚಲೋ ಮನೆ ಕೊಟ್ಟಿಲ್ಲ ಅಂತ ಹೇಳಂದ್ರೆ ನಾ ಹೀರೋ ನಿಂತಂಗಿದ್ದೆ ಅವಾಗ, ನಾ ಯಾರಿಗೂ ಅಂತಿದ್ದಿಲ್ಲ. ನಾನು ಸಡ್ಡು ಬಡದಕಿ ಹರಿಯೋ ಕಿದ್ರ ಮನುಷ್ಯ.
ಕೊನೆಗೂ ಮತ್ತೆ ಓಡಿಸಿ ಬಿಟ್ರಲ್ಲ ಅವ್ರು ನಮಗೆಲ್ಲರಿಗೂ.
ವರ್ಷ ಬಿಟ್ರ.
ಎಲ್ಲಾರನು ಓಡಿಸಿ ಬಿಟ್ರು 20.
ತಂದೆ ಏನ್ ದೀಪ ಹಚ್ಚಾಕತೈತಿ?
ಅದು ಎಲ್ಲೈತ್ ನಾಚಿಕೆ ಅವ್ರಿಗೆ?
ಮತ್ತೆ ದೀಪ ಹತ್ತಾಕತೈತನೆ ಒಬ್ರು ಮರ ಮರ ಅಂದ್ರೆ ಎಂದು ಜಯ ಬಿಬಿಜಾನೆ.
ಅದು ಎಲ್ಲೈತ್ ನಾಚಿಕೆ ಅವ್ರಿಗೆ? ಜಯ ಎಲ್ಲಾಗೈತಿ?
ಮತ್ತೆ ಜಯ ಆಗುದು.
ಇನ್ನ ನಮ್ಮ ಅಪ್ಪ ಎಲ್ಲ ಕಂಡ್ರ ಸತ್ತ, ಅವು ಏನು ಕಾಣ್ಲಾರ್ದ ಸತ್ತು.
ಇನ್ನು ಐತ ಒಂದು ಇನ್ನೂ ಒಂದು ದೀಪ.
ಅದೇ.
ಒಂದು ದೀಪ ಐತಿ ನಿಮ್ಮ ಅಪ್ಪಂದು.
ನಡಿವ ಬಾ, ನಾ ಹೋಗಿ ಬರ್ತೀನಿ ಅಲ್ಲಿ. ಅವು ಅಣ್ಣಾರಿಗೆ ನಾನು ರೊಕ್ಕ ಕೊಡ್ಬೇಕು. ಹಾ, ಇಟ್ಕೋರ್ಬೇಕು ತಲ್ಯಾಗ ನೋಡುನು, ಒಂದು ಹೂವು ಇಟ್ಕೋ. ಸುಹಾಗ್ ಸಲಾಮತ್. ಅದು ನನಗೊಂದು ಇಡುವ, ತಲೆ ಮೇಲೆ ಇಡು ನಿನ್ನ ಕೈ. ಸುಹಾಗ್ ಸಲಾಮತ್ ಇಡಿಸ್ ಬಾ, ತಡಿ.
बहुत अच्छा होता.
ಹಾಂ, ಇಡಿಸ್, ನಿನ್ನ ಮುತ್ತೈದೆ ಕೈಲಿ ಇಡಿಸ್.
क्या क्या बनाइले, बहुत अच्छा होता तेरे जीना, क्या बोली कहेंगे.
ಆಮೀನ್ ಆಮೀನ್. ಎಲ್ಲರಲ್ಲಿ ನಾನು ಅದಾನಿಲ್ಲ, ನನ್ನ ಗಂಡ ಒಟ್ಟು ಅದಾನಿಲ್ಲ, ಎಲ್ಲರೂ ಇರ್ಲಿ, ಅದಾನಿಲ್ಲ.
अಯ್ಯ, ಇಲ್ಲ, दुनिया का प्रयत्न नहीं.
ಅದ ಅದ.
भी नहीं करना सब भी. चुप रहो तो कहाँ रहती है बस.
ಅಚ್ಚ.
उसका तो अभी ते है ते है कान महादेव मरे ते फुला रख तो.
ಹಾಂ.
अच्छा भारी फिर करती.
ಚಲೋ ಚಾ.
दुकान कोशिश करती का अभी पूरा को.
ತಗೊಂತಾರ ಬಿ 4 ಎಕರೆ ಹೊಲ 40 ಲಕ್ಷ ರೂಪಾಯಿ ಕೊಟ್ಟು ಯಾರು ತಗೊಂತಾರ?
30, 35 ಮಾಡಿಬಿಡ್ರಿ ಅಂತ.
ಏ ಕೊಟ್ಟದ್ದು 40 ಲಕ್ಷ, ಮತ್ತು ಮ್ಯಾಲೆ ಖರೀದಿ ಗಿರೀದಿ ಮತ್ತೆ ಬೇರೆ ಅದು. 10 ಲಕ್ಷಕ್ಕೆ 1 ಎಕರೆ ಅದು. ಹಂಗೆ ಮತ್ತೆ ಖರೀದಿ ಪತ್ರ ಅದು ಬೇರೆ, ಮತ್ತೆ ಮ್ಯಾಲಿದ 5 ಲಕ್ಷ ಬೇರೆ ಅದು. ಹಾಂ, ಹ್ಞೂ ಹ್ಞೂ ಉದಿ ಉದಿ ಲಿಂಗಿಟ್ಟಿರಲ್ಲ. ಎಲ್ಲ ಬಾಬಾರ್ಗಿನೂ ಎದಿ ಮೇಲೆ ಕುಂತು ಏನೋ ಕೈ ಕಡ್ದ ಅಂತ ದಾದಿ.
ಅಯ್ಯೋ, ನಾ ಹೇಳಕ್
ಹಾಂ, ಹಾಲು ಕೇಳಿದ್ರ.
ಹೇಳಕ್.
ಆಕಿ ನಮ್ಮ ಅವ್ವ ನೋಡಿದ್ರೆ ಮದುವೆ ಆದ ಮರುದಿವ್ಸನ ಎಲ್ಲ ಟೀಕಿ ಗೀಕಿ ಕಸ್ಕೊ ಇಸ್ಕೊಂಬಿಟ್ಲಂತ ಹೊಳ್ಳಿ.
ಸಬ್ಬಿ ಮಂಗಳ.
ಬಾಜು ಬಂದ.
ಪಟ್ಟಿ ಗಿಟ್ಟಿ ಸಬ್ಬಿ ಮಂಗಳ.
ಮೈ ತುಂಬ ಬಂಗಾರ ಹಾಕಿ ಮದುವೆ ಮಾಡ್ಕೊಂಡ್ರಂತ.
ಪಾನಿ ಪಾನಿ ಭೂಕಲ್ತಿ ಪಡಿ.
ಹ್ಞೂ.
चुपचाप सभी अच्छा होता है उसका बच्चा अम्मा का एक बार क्या करते हैं तो कर.
ಏ ವಾ ಜಾನೆ ಐತ ವಾರ ವಸ್ತಿರಾಗ ಜಾಗ ಇಲ್ಲ ಬೇಲೆ.
नहीं,
ಮತ್ತು 3 ದಿವ್ಸ ಇದ್ಲು.
कहाँ थी नहीं?
ಬದಾಮ್ಯಾಗ.
तो बोलने आता नहीं का बोल को जो
नहीं क्या?
बोले तो आते आते ले मारना आग जाते आते मैं.
बोलना आता देख मैं.
पैसे गिनने को होगा कितने दिए उनको उसी भर लो अच्छा
खाला, ये क्या भी लगाए थाला? थाला का क्या भी थाला है, थाला एक नहीं नहीं, थाला लगाए एक. जल्दी लगा. जल्दी लगा खाला, जल्दी लगा. नको रोटी नको लगाए, थाला लगाए हुंचा.
चल.
तू आए पैसा, तू जा, तो आता जाओ पैसा.
चल जा अपना.
हाँ, जा हल्का जा.
हाँ, अब खेत को जाकर ना, वहाँ एक कांटा पड़े खेत में, चुन को सटका ना, वो पानी पिराने लग चुएंगा कर.
सब्जी रहे तो सब्जी जाओ, सब्जी इतना अंदर में नको जाओ.
जाती तू जा खाती.
जाती.
तुमको भी उधर लास्ट को पड़े देखा, बीच में.
जाती.
वो डंडे की परका यूं देखा.
जाती सब्जी.
नहीं भी ये ಯಾಕತ್ತೋ ಬಲಗಡೆ ಬಿತ್ತು ನೋಡ್ಬೇಕು, ಚಲೋ ಅದು <laughs> ಅಲ್ವೇ? ಇವತ್ತು ರಾತ್ರಿ ಮತ್ತೆ ನೀರು ಹಾಸಿದ್ರಂದ್ರೆ ಅವರು.
कारखाने जाओ, सभी माणूस बैठना है क्या सुनने से हाथा में.
ಮತ್ತೆ.
बैठना नहीं सब जाते हैं, बड़े बड़े बैठना पिछाने वाले फिर चलते हैं मर्द.
चूते नहीं नहीं नहीं, क्या नहीं होता नहीं. हाँ, तो बोल जाके छोड़ने हो तो.
हाँ.
खेत जाना करी देख मोहर.
तो कांटा पड़ेगा, छिप जाते.
नहीं, मैं चुएंगा उनको.
नहीं नहीं, सब काटते.
वो मुत्ता है जाक बोल तू. खाला, खाला, ए खाला. क्या लेकर तू? नको नको, ये तो मुझे लीक जानी है नहीं है.
क्या नहीं, ये पकड़े बड़े खाला.
ಬೇ ಬ್ಯಾಡ ತಡಿ ಬೇ, ಮೊದ್ಲು ಇಲ್ಲಿ.
बड़ो खा के निकले यार, तू कितना पकड़ेंगे थोड़ा बुका मत पकड़ा थैली है.
ಬೇ, ಇದು ಇಡು, ಹಾಕಿ ಹೇಳ್ತೀನಿ ನಾ, ಇಡು. ಹಾಂ, ಇಡು, ಹಂಗೆ ಹೇಳ್ತೇನೆ ನಾ.
थैली में रखना वो.
ಬಿಡು.
थैली में.
ಈಗ ತಡಿ, ನೀನು ಇದನ್ನು ಕೊಡ್ತೀನಿ ತಡಿ ನಾ, ಹಿಡೀಲಿ.
निकले माँ, वो क्या करती गुजराती क्या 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 ठंडी के पकड़ी क्या?
खाओ वो जरा.
गर्मी करी है.
खा.
सुजय.
है है.
वो थैली में तो रोटियां.